ನಿಮ್ಮನ್ನ ಮಧುಕುಮಾರ್ ಅಂತ ಹೇಳಿದ್ರೆ ಖುಷಿ ಪಡ್ತಿರೋ ಅಥವಾ ಕಲಾವಿದರಾಗಿ ನೀವು ನಿಮ್ಮನ್ನ ಗುರುತಿಸ್ಕೊಳ್ಲಿಕ್ಕೆ ಇಷ್ಟಪಡ್ತಿರೋ ನನ್ನ ಬಾಲ್ಯ ಜೀವನ ಬಹಳ ಕಷ್ಟಕರ ಜೀವನ ಕಷ್ಟ ಪಟ್ಟವರ್ಲಿಷ್ಟ ನಾನು ಒಬ್ಬವ ಅಂತ ನನಗ ನಾನು ಆ ಜೀವನ ಬ್ಯಾರ ಒಬ್ಬರ ಮನೆಯಾಗ ಜೀತ ಇಟ್ಟಿದ್ದ ಒಂದು ವರ್ಷಕ್ಕ ಒಂದು ನೂರು ರೂಪಾಯಿ ಹಿಂಸೆ ಚಲೋ ಈ ನಮ್ಗಿಂತ ಮ್ಯಾಲೆ ನಮ್ಮನ್ನು ಹಿಂಸೆ ಕೂಡ ಕತ್ಬಿಟ್ರು ಮಂಟೂರು ರಾಮಲಿಂಗೇಶ್ವರ ಮಠ ಅಲ್ಲಿ ಬಸವಾನಂದ ಶಿವಾಚಾರ್ಯರ ಹತ್ರ ನಾನು ಹಾರ್ಮೋನಿಯಂ ಕಲಿಯಾಕೊಂತೇ ನಂದು ಬಾಲ್ಯ ವಿವಾಹ ಮಾಡಿದ್ರು ನನಗೆ ಹದಿನೇಳು ವರ್ಷಕ್ಕೆ ಮದುವೆ ಆಗಿದೆ नाटक रंग सर कार्यक्रम के आत्मीयवाद स्वागत ನಿಮ್ಮನ್ನ ಮಧುಕುಮಾರ್ ಅಂತ ಹೇಳಿದ್ರೆ ಖುಷಿ ಪಡ್ತಿರೋ ಅಥವಾ ರಂಗ ಕಲಾವಿದರಾಗಿ ನೀವು ನಿಮ್ಮನ್ನ ಗುರುತಿಸಿಕೊಳ್ಳಿಕ್ ಇಷ್ಟಪಡ್ತಿರೋ ಅಷ್ಟೇ ರಂಗಭೂಮಿ ಕಲಾವಿದ ರಂಗಭೂಮಿ ಕಲಾವಿದ್ರು ಮಧುಕುಮಾರ ಈ ಪದ್ಧತಿ ಒಳಗೂ ಕಲಾವಿದ್ರು ಅಂದ್ರೆ ನೀವು ಹೆಚ್ಚಾಗಿ ರಂಗ ಕಲಾವಿದನಾಗಿ ನಿಮ್ಮನ್ನ ನೀವು ಗುರುತಿಸ್ಕೊಳ್ಳಿಕ್ ಇಷ್ಟಪಡ್ತೀರಾ ಹಾ ನಿಮ್ಮ ಬಾಲ್ಯದ ಬಗ್ಗೆ ಮತ್ತೆ ನಿಮ್ಮ ತಂದೆ ತಾಯಿಗಳ ಬಗ್ಗೆ ತಿಳಿಸ್ತೀರಾ ತಂದೆ ತಾಯಿ ಹೇಳ್ಬೇಕಂದ್ರ నన్ను బాల్య జీవన బాహ కష్టకర జీవన ఆవత్ బడతన బాస్టు బడవరద అప్ప మొర మన జీత డో తాయి మొబ్బ్ర మిగీ కూలి మార్కెళ్ళ సూ నెనబాడు అస్ట్ కష్టపట్టవర్ ఇష్ట నూ అబ్బమ్ అంత నన్గా అనస్త ಮತ್ತೆ ಅಷ್ಟು ನನ್ನಷ್ಟು ಕಷ್ಟಪಟ್ಟವರು ಅದ್ರಲ್ಲ ಗೊತ್ತಿಲ್ಲ ನಮ್ಮ ತಾಯಿ ಅವತ್ತು ಒಂದು ರೂಪಾಯಿ ಕೂಲಿ ದುಡ್ಕೊಂಡ್ಬಂದು ನಮ್ಮನ್ನು ಸಲು ನಾವು ಮೂರು ಜನ ಇದ್ವಿ ಅಕ್ಕ ತಮ್ಮ ನಾನು ಸಲತಿರ್ಲಿ ಕಷ್ಟ ಬಹಳ ಪಟ್ಟರಿ ಆ ನಂತರ ನಾನು ಆ ಜೀವನ ಬ್ಯಾರ ಅಂತ ನಾ ತೀರ್ಮಾನ ಮಾಡಿದಾಗ ನಮ್ಮ ತಂದಿ ಹೋಗಿ ನನ್ನ ಒಂದು ರೂಪಾಯಿ ಒಂದು ನೂರು ರೂಪಾಯಿ ಒಬ್ಬರ ಮನೆಯಾಗ ಜೀತ ಇಟ್ಟಿದ್ದ ಒಂದು ವರ್ಷಕ್ಕೆ ಒಂದು ನೂರು ರೂಪಾಯಿ ಒಟ್ಟು ಏನಾರ ಅಲ್ಲಿ ಅಲ್ಲಿ ಊರು ಬದುಕಲಿ ಅನ್ನೋಂಥ ಅವರಿಗೆ ಅಷ್ಟು ಬರತನ ಸೋಸ್ತವ್ಲಿ ಇಷ್ಟೊಳಗೆ ನಾನೇ ಮಕ್ಕಳ ನಿಮ್ಮ ಒಡೋಟಿದವರು ನಿಮ್ಮ ತಂದೆ ತಾಯಿಗಳ ಪರಿಚಯ ತಿಳಿಸಬೋದ ನಮ್ಮ ತಾಯಿ ಹೆಸರು ಪುಟ್ಟಮ್ಮ ಅನ್ ತಂದೆ ಹೆಸರು ಉಡ್ಚಪ್ಪ ನನಗೊಬ್ಬಕ್ಕಾದಳ ನಮ್ಮ ತಾಯಿ ತಂದೆಗೆ ಎಂಟು ಜನ ಮಕ್ಕಳು ನಾನು ಐದನೇ ಮಗ ಅಷ್ಟೂರು ಎಲ್ಲರೂ ತೀರ್ಕೊಂಡು ಹೋಗ್ಯಾನ ಆ ನಂತರ ನಾನು ಐದನೇ ಮಗ ನಮಗಿಂತ ಒಬ್ಬ ಕಿರೇಕೆ ನಮ್ಮ ಅಕ್ಕ ಆನಂತರ ಎಲ್ಲರಿಗೂ ಚಿಕ್ಕವ ನಮ್ಮ ತಮ್ಮ ಎಂಟು ಮಂದಿ ಮಕ್ಕಳೊಳಗೆ ಉಳ್ಕೊಂಡಿರೋದ ನಾವು ನಿಮ್ಮ ಬಾಲ್ಯದ ಕನಸು ಏನಾಗಿತ್ತು ಏನಾಗಬೇಕು ಅಂತ ಯೋಚನೆ ಮಾಡಿದ್ರಿ ಅಥವಾ ನಿಮ್ಮ ತಂದೆ ತಾಯಿಗಳ ಕನಸು ಏನಾಗಿತ್ತು ನಮ್ಮ ತಾಯಿ ಕನಸು ನನ್ನ ಮಗ ಒಬ್ಬ ವಿದ್ಯಾವಂತ ಆಗಲಿ ಅಂತ ನನ್ನ ಶಾಲಿಗೆ ಹಾಕಿದ್ರು ಏ ಒಂದೇ ಏಳನೇ ಕಲ್ತು ಮೂರ್ನೇತ ಹೆಸರು ಅಲ್ಲಿ ಹಚ್ಚಿದ್ರು ನಮ್ಮಅಪ್ಪ ಬೇರೆದ ಮನೆಯಾಗ ನಮ್ಮನ್ನ ಜೀತ ಇಟ್ಟು ಆ ಜೀತ ಇಟ್ಟಿಂದ ಅಲ್ಲೇನು ಶಾಲೆ ಇದ್ದಿದ್ದಿಲ್ಲ ಏನಿಲ್ಲ ಹೋಗ್ತಿದ್ವಿ ಹಗ್ಲೆಲ್ಲ ದನ ಮೇಸೂರು ಎಮ್ಮೆ ಕಾಯೋದು ದನ ಮೇಸೂರು ಇವನ್ನೆಲ್ಲ ಮಾಡಿ ಸಾಯಂಕಾಲ ಊರ್ಕ ಮನೆ ಕಡೆ ಬಂದ್ಬಿಡ್ತೀವಿ ಬಂದಾಗ ಅವಾಗ ನಮ್ಮ ತಾಯಿ ಏನಾರ ಕಲಿಬೇಕಪ್ಪ ಏನಾರ ಕಲಿಬೇಕು ಅಂತ ಕಾಣ್ತಿದ್ಲ ನಾನು ಗುಡಿ ಹುಕ್ಕಿದ್ದೆ ಅಲ್ಲೇ ನಮ್ಮೂರು ದೇವಸ್ಥಾನದ ಒಂದು ಗುಡಿ ಅಲ್ಲಿ ಹುಕ್ಕಿದ್ದೆ ಅವರಲ್ಲಿ ಭಜನೆ ಮಾಡ್ತಿದ್ರು ಆ ಭಜನೆ ಮಾಡುವಾಗ ಅಲ್ಲೇ ಕುತ್ಕೊಂಡು ನಾನು ಹಾಡು ಹೇಳೋದಕ್ಕೆ ಕೇಳ್ತಿದ್ದೆ ಅವ್ರ ಪದಗಳನ್ನು ಹೇಳಕ್ ಹೊಂತ್ರ ಅವನು ಕೇಳಕ ಭಯಂಕರ ಇಷ್ಟ ನನಗೆ ಆಗತ್ತೆ ಕೇಳ್ತಾ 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 ನಾನು ಒಂದಿಷ್ಟು ಭಜನೆ ಹಾಡುಗಳನ್ನು ಕಲ್ತೇನೆ ಆ ಬಜನೆ ಹಾಡು ಕಲ್ತಿಂದ ಆದ್ರಂದು ನಮ್ಗೆ ನಮ್ಗೆ ಹಿಂಸೆ ಚಲೋ ಈ ನಮಕ್ಕಿಂತ ಮ್ಯಾಲೆ ಇದ್ದವರು ನಮ್ಮಲ್ಲಿ ಹಿಂಸೆ ಕೂಡ ಕತ್ಬಿಟ್ರು ನೀವು ಹಾಗೆ ಹೇಳಕ್ ಅಂತ ಅಂತ ಅವಾಗ ಸ್ವಲ್ಪ ಹೆಚ್ಚು ಕಡಿಮೆ ನಮ್ಮನ್ನು ಹೊಡೆದು ಬಿಡದು ಮಾಡ್ತಿದ್ರು ನಮ್ಮ ತಾಯಿ ಅದಕ್ಕೆ ಬಿಟ್ಟು ನನ್ನ ರಾಮಲಿಂಗೇಶ್ವರ ಮಠಕ್ಕೆ ಸಂಗೀತ ಕಲಿಯಕ್ಕೆ ಹಾಕಿ ಮಂಟೂರು ರಾಮಲಿಂಗೇಶ್ವರ ಮಠ ಹುಬ್ಬಳ್ಳಿಂದ ಒಂದು ಎಂಟು ಕಿಲೋಮೀಟರ್ ಆಗತ್ತೆ ರೀ ಅಲ್ಲಿ ಬಸವಾನಂದ ಶಿವಾಚಾರ್ಯರ ಹತ್ರ ನಾನು ಹಾರ್ಮೋನಿಯಂ ಕುಂತೆ ಅಲ್ಲಿ ಹಾರ್ಮೋನಿಯಂ ಕಲಿಯೋ ರೊಕ್ಕಾಗಿ ಗಿಕ್ಕ ಏನಿಲ್ಲ ನಾನು ಅಲ್ಲೇ ಸೇವಾ ಮಾಡಿ ಕೂತ ಅಲ್ಲೇ ಊಟ ಆಯ್ತು ಅಲ್ಲೇ ಸೇವಾ ಹಾತು ನಾನು ಒಬ್ಬ ಹಾರ್ಮೋನಿಯಂ ಅಭ್ಯರ್ಥಿಗಳು ಆಗಿ ವಿದ್ಯಾರ್ಥಿಯಾಗಿ ನಾನು ಸಂಗೀತ ಕಲಿಯಾಕೊಂತ ಸಂಗೀತ ಕಲಿತಿಂದ ನಾನು ಹಂಗ ಸ್ವಲ್ಪ ವಯಸ್ಸಿಗೆ ಬಂದೆ ನಮ್ಮ ಮನೆಯಲ್ಲೇ ಇವನ್ನೊಂದು ಬಾಳೆ ಹಚ್ಚಿ ಬಿಡೋನು ಸಾಕು ಇನ್ನು ಇವ ಅಂತೇಳಿ ನಮ್ದು ಬಾಲ್ಯ ವಿವಾಹ ಮಾಡಿದ್ರು ನನಗೆ ಹದಿನೇಳು ವರ್ಷಕ್ಕ ಮದುವೆ ಆಗ ಹದಿನೇಳು ಮದುವೆ ಹದಿನೇಳು ವರ್ಷಕ್ಕ ಮದುವೆ ಮಾಡಿದ್ರು ಆದ್ರೂ ನಮ್ಮನ್ನ ಆದ್ರೂ ಕುಂಡಿಸ್ಕೊಡ್ತಿದ್ರು ನಾ ಕಲ್ತಿದ್ದೆಲ್ಲ ಅದು ನನ್ನ ನಾಟಕ ರಂಗಕ್ಕೆ ರಂಗ ಕರ್ಕೊಂಡು ಹೋತು ಅಂದ್ರೆ ನಿಮ್ಮ ಆಸಕ್ತಿನೂ ನಾಟಕದ ಆಸಕ್ತಿ ಅಥವಾ ತಾಯಿ ಹೇಳಿದ್ರು ಅಂತ ನೀವು ನಾಟಕಕ್ಕೆ ಬಂದ್ರ ನನಗ ನಮ್ಮ ತಾಯಿ ಒಂದು ಪಾತ್ರ ಕೊಡ್ಸಿಲ್ಲ ಅಲ್ಲಿ ಹ್ಮ್ ನನ್ ಮಗ್ಗ ಅವ್ ಹಾಡ ಹೇಳ್ತಾನ ಅವಗೊಂದು ಪಾತ್ರ ಕೊಡಿ ಅಂತ ಅಂದಾಗ ಅವತ್ತ ಆದರ್ಶ ಪ್ರೇಮ ನಾಟಕದಲ್ಲಿ ನನಗೊಂದು ಹೆಣ್ಣು ಪಾತ್ರ ಕೊಡಿಸಿ ಅಂದ್ರೆ ನೀವು ಬಾಲ್ಯದಲ್ಲೇ ಇದು ಮಾಡಿದ್ರೆ ಬಾಲ್ಯದಲ್ಲಿ ನನಗೆ ಹದಿನೆಂಟು ವರ್ಷ ನಾನು ಹೆಣ್ಣು ಪಾತ್ರ ಮಾಡ್ಲಿ ಹ್ಮ್ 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 ನಮ್ಮ ತಾಯಿ ಏನು ಪಾತ್ರ ಕುಡಿಸಿ ದಿವಸ ಮೂಡ ನಾನು ನಾನು ಪ್ರಾಕ್ಟೀಸ್ ಮಾಡ್ತು ಅವ್ತರ ಖುಷಿ ಕೊಡ್ತು ಅಂದ್ರೆ ನಿಮ್ಗೆ ಒಂದ್ ರೀತಿ ತಾಯಿನೇ ಮೊದಲು ಗುರುತರ ಮೊದಲ ನನ್ನ ಜನ್ಮ ಜನ್ಮಾಂತರ ತಾಯಿನೇ ನಮ್ ತಾಯಿ ಗುರುನಿ ಆಕೆ ಎಲ್ಲರೂ ಸೃಷ್ಟಿಕರ್ತೇ ಆಕಿ ಹ್ಮ್ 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 ನನ್ನ ಅಂತ ತಾಯಿ ಯಾರಿಗೆ ಸಿಕ್ಕಿ ಅಂತ ಒಬ್ಬ ತಾಯಿ ಅಂದ್ರೆ ನಿಮ್ಮನ್ನ ನಾಟಕಕ್ಕೆ ಸಂಗೀತ ಏನು ನಿಮ್ಮ ಆರಂಭದ ದಿನಗಳನ್ನ ಘೋಷಣೆ ಮಾಡಿದವರು ನಿಮ್ ತಾಯಿನೇ ಆಯಾ ನಿಮ್ಮ ಸಂಗೀತಾಭ್ಯಾಸ ನೀವು ಒಂದು ಮಂಟೂರು ರಾಮಲಿಂಗೇಶ್ವರ ಮಠದಲ್ಲಿ ಕಲ್ತ್ರಿ ಅಂತ ಹೇಳಿದ್ರಿ ಆರಂಭ ದಿನಗಳನ್ನ ಹೆಂಗ್ ನೆನ್ಸ್ಕೊಂತೀರ ಅಲ್ಲಿ ಹೋದಾಗ ಹೋಗಿನ ಹೋದಾಗಿನ ಕ್ಷಣಗಳು ಆ ಅದನ್ನ ಹೆಂಗ್ ನೆನ್ಪು ಮಾಡ್ಕೊಳ್ತೀರಾ ನೀವು ನಾನು ಅದ್ರ ಮೇಲೆ ಕೈ ಇಟ್ರ ನನ್ ಗುರುಗಳಾದ ಬಸವಾನಂದ ಶಿವಾಚಾರ್ಯರನ್ನ ಸ್ಮರಿಸಿ ಆ ಇದಕ್ಕ ಕೈ ಹಿಡ್ತೀನಿ ಬಸವಾನಂದ ಶಿವಾಚಾರ್ಯರ ಆಶೀರ್ವಾದ ಅದು ಅವ್ರ ಲಿಂಗದೊಳಗ ಆದ್ರೂ ನಮ್ಮ ಒಬ್ಬರನ್ನ ವಿದ್ಯಾವಂತರನ್ನ ಮಾಡಿ ನೀನ್ ತೋ ಅಂದ್ರೆ ಅವತ್ತಿನ ಆ ದಿನಗಳು ಈಗ ನೀವು ಹೇಳ್ತಾ ಇದ್ರಿ ನಮ್ಮ ಬಾಲ್ಯ ದಿನಗಳು ಕಷ್ಟ ಆಯ್ತು ಅಮ್ಮ ನನ್ಗೆ ಮಂಟೂರು ರಾಮಲಿಂಗೇಶ್ವರ ಮಠಕ್ಕೆ ಕಳಿಸಿದ್ರು ಅಂತ ಅಲ್ಲಿ ಹೋದಾಗಿನ ದಿನಗಳು ಅವತ್ತಿನ ಆ ಕಾಲಮಾನ ಹೆಂಗ್ ನೆನ್ಪು ಮಾಡ್ಕೊಂತೀರಾ ನೀವು ಸಂಗೀತ ಅಭ್ಯಾಸ ಹೆಂಗ್ ಕಲ್ತೀರಿ ಅಥವಾ ನಿಮ್ಗೆ ಅದು ಹೆಂಗ್ ಒಲಿತು ಅಂತ ಅದು ಈ ಕಡೆ ನೋಡ್ತಾ ನೋಡ್ತಾ ಒಲಿತು ಒಲಿತು ಆ ನಂತರ ಅವರು ನಾನು ಮಠದಲ್ಲಿ ಸೇವೆ ಮಾಡ್ಬೇಕಾರೆ ನನಗೆ ಹೇಳ್ಕೊಡ ಕುಂತರು ಅವ್ರಿಗೆ ಹೆಂಗ ಅವ್ರಿಗೆ ಹನುಮಂತ್ ಸಿಂಗ್ ಅಂತ ಒಬ್ರು ಸಂಗೀತ ಮಾಸ್ಟರ್ ಅವ್ರಿಗೆ ಪಾಠ ಹೇಳ್ತಿದ್ರು ಅವ್ರು ಹೋದಾಗ ಇವ್ರ ಸೇವಾ ನಾವು ಮಾಡ್ತಿದ್ವಲ್ಲ ಇವ್ರು ನಮ್ಗೆ ಹೇಳೋರು ನಾವು ಒಂದೆರಡು ಜನ ಇದ್ವಿ ಅಲ್ಲಿ ಅವ್ರದೇ ಹಾರ್ಮೋನಿಯಂ ಕೊಟ್ಟು ನನಗೆ ಸಂಗೀತನ ಕಲಿಸ್ತು ನಮ್ಮ ಬಸವಾನಂದ ಶಿವಾಚಾರ್ಯರು ಅವಾಗ ಕಲ್ತ್ವಿ ಊರಿಗೆ ಬಂದ್ವಿ ಕಲ್ತು ನನ್ನ ಮದುವೆ ಆತು ಅವಾಗ ನಾನು ಏನಾರ ಒಂದು ಮಟ್ಟಕ್ಕೆ ಅಂದ್ರೆ ಸಂಗೀತ ಮಾ ಕಲ್ತು ಒಂದು ಕುತ್ರಿ ಏನೋ ಇದಾಗೋದಿಲ್ಲ ಅಂತ ನಾನು ಈ ಊರು ಬಿಟ್ಟೆ ಹೊಳೆ ಹುಚ್ಚೇಶ್ವರ ನಾಟ್ಯ ಸಂಘ ಕಮಿತಿಯವ್ರ ಕಂಪನಿಯಾಗ ಹಾರ್ಮೋನಿಯಂ ಬಾರ್ಸಕೋರಿ ಅವತ್ತ ನನಗೆ ಒಂದ್ ದಿವ್ಸಕ್ಕೆ ಒಂದ್ ನೂರು ರೂಪಾಯಿ ಕೊಡ್ತಿದ್ರು ಹ್ಮ್ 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 ಅದನ್ನು ಬಾರಿಸಿಕೊತ ಬಾರ್ಸ್ಕೊಂತ ಬಾರ್ಸ್ಕೊಂತ ನಾನು ಪಾದ ಈ ರಂಗಕ್ಕರ ಅದನ್ನು ಮೀಸಲಾಗಿಟ್ಬಿಡ್ತೀನಿ ನಿಮ್ಗೆ ಯಾವಾಗಾದ್ರೂ ಅನ್ಸಿದ್ಯಾ ನೀವು ಮಾಡಿರೋ ಸಾಧನೆ ನಾವು ನೋಡ್ತಾ ಇದ್ರೆ ಓದಿದವ್ರಿಗಿಂತಲೂ ಹೆಚ್ಚಿನ ಸಾಧನೆ ಮಾಡಿದೀರ ಯಾವತ್ತಾರು ಅನ್ಸಿದ್ಯಾ ನೀವು ಓದ್ಬೇಕಿತ್ತು ಇವ ಈ ಇತ್ತೀಚಿನ ದಿನಗಳಲ್ಲಿ ಯಾವಾಗ ಅನ್ಕೊಂಡಿದೀರ ನಾನು ಓದ್ಬೇಕಿತ್ತು ಅಂತ ಅನ್ಸಿದ್ಯಾ ನಿಮ್ಗೆ ಯಾಕಂದ್ರೆ ನಿಮ್ ಸಾಧನೆ ನೋಡ್ತಿದ್ರೆ ಇತ್ತೀಚಿನ ದಿನಮಾನದ ಎಲ್ಲರೂ ಕೂಡ ಅಂದ್ರೆ ರೀತಿ ಅವರ ಸಾಧನೆ ಮುಂದೆ ಒಂದು ಗೌರವಿಸ್ತಕ್ಕಂತ ಒಂದು ಇದರಲ್ಲಿ ನೀವು ಇದೀರಾ ನಿಮ್ಗೆ ಯಾವತ್ತಾದ್ರು ಅನ್ಸಿದ್ಯಾ ನಾನು ಓದ್ಬೇಕಿತ್ತು ಅಂತ ಹೇಳಿ ಅದು ನಾನು ಓದಬೇಕು ಅಂತ ಎತ್ತು ಆದ್ರೆ ಕಷ್ಟ ನಮ್ಮಲ್ಲಿ ಕಾಡ್ತಿತ್ತಲ್ಲ ఆ కష్టదం అద్రింద వంచు నమ్ తాయి ఉప మళ్ళీ ఉన్స్త ఒలిసంత్ ధుడ్కర్తిత్ బ సిక్త అమ్ళి అంబ్లి ఉండు బెడసి నమ్మను విద్యవంత్ మమ్ తాయి ఆకీ లాస్ట్ సయవగా నమ్ తాయి ನೀನು ಕಾರ್ತನ ಮಾಡಬಾರಪ್ಪ ನೀನು ವಿದ್ಯಾವಂತಾಗಿ ನೀನು ಅಕೆ ಇದ್ರ ಹೋಗು ಅಂತ ಅವತ್ತು ಹೇಳಿ ಪ್ರಾಣ ಬಿಟ್ಟವರು ಇದ್ರೊಳಗೆ ನಮ್ಮ ತಾಯಿ ಅಂದ್ರೆ ತಾಯಿ ಮತ್ತೆ ಗುರು ಸೇವೆಯಿಂದ ನಿಮ್ಗೆ ವಿದ್ಯೆ ಒಲಿತು ಅಂತ ನಿಮ್ಗೆ ಈ ನಾಟಕದ ರಂಗಭೂಮಿಗೆ ಬಂದಿರತಕ್ಕಂತ ಆರಂಭಿಕ ದಿನಗಳು ಅಂತಂದ್ರೆ ಈಗ ರಾಮಲಿಂಗೇಶ್ವರ ಮಠವೇ ನಿಮ್ಮ ಆರಂಭದ ದಿನಗಳು ಅಲ್ಲಿಂದ ನಿಮ್ಮ ನಾಟಕ ಅಥವಾ ನಟ ಇದು ರಂಗಭೂಮಿಗೆ ನಿಮ್ಮ ಪದಾರ್ಪಣೆ ಆಯ್ತು ಹೌದು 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 ನಿಮ್ಮ ರಂಗಭೂಮಿ ಅಂದ್ರೆ ನಾಟಕದ ಚಟುವಟಿಕೆಗಳಲ್ಲಿ ನೀವ್ ಹೆಂಗ್ ತೊಡಸ್ಕೊಂಡ್ರೆ ಅಂದ್ರೆ ಅಭಿನಯ ಸಂಗೀತ ಎಲ್ಲಾ ಚಟುವಟಿಕೆಗಳು ಬೇಕಾಗ್ತದೆ ಒಂದು ನಾಟಕ ಅಂತಂದ್ರೆ ಇದರ ಕಲಿಕೆ ನಿಮ್ದು ಹೆಂಗಾಯ್ತು ಆರಂಭ ಆಯ್ತು ಯಾಕಂದ್ರೆ ಯಾವ್ದಾದ್ರು ನಾಟಕ ಇವತ್ತು ಚಟುವಟಿಕೆಗಳಲ್ಲಿ ತೊಡಗಿಸ್ಕೋಬೇಕಾದ್ರೆ ಸಂಗೀತ ಕಲ್ತ್ರಿ ಹಾರ್ಮೋನಿಯಂ ಕಲ್ತ್ರಿ ಅಭಿನಯ ಇವುಗಳನ್ನೆಲ್ಲ ಎಲ್ಲಿ ಇದರ ಇದರ ಆರಂಭ ಎಲ್ಲ ಆಯ್ತು ಎಲ್ಲಿಂದ ಆಯ್ತು ನಾನು ಹೊಳಿ ಹುಚ್ಚೇಶ್ವರ ನಾಟ್ಯ ಸಂಘದ ಕಂಪ್ನಿಯಾಗಿದ್ದೆ ಅಂತ ಹ್ಮ್ ಅಲ್ಲಿ ಮೊದಲ ಕಷ್ಟ ಜೀವನ ಕುರ್ಚೆ ತೆಗೆದಾಕೋದು ಪರದೆ ಮರ್ಚೋದು ಇವನ್ನೆಲ್ಲ ಮಡ್ಚ್ಕೊತ ಆ ಮಾಲೀಕರು ಒಬ್ಬರಿದ್ರು ಈ ಕೆಲಸ ಹಚ್ತಿದ್ರು ಅವರು ಅಕಸ್ಮಾತ್ ಏನದಾದ್ರ ಹಾರ್ಮೋನಿಯಂ ಬಾರಿಸೋದ್ ನೋಡಿ ನೀನು ಅಷ್ಟು ನಾಟಕ ಬಾರಿಸ್ಬಿಡಪ್ಪ ಅಂತಿದ್ರೆ ಅವಾಗ ನಮ್ಗೆ ನಾಟಕ ಬಾರಿಸ್ತಾ ಬಾರಿಸ್ತಾ ನಾನು ಅವ್ರ ಜೊತೆಗೆ ಯಾರಾದ್ರು ಬಿಟ್ಟದ ಪಾತ್ರಗಳಿದ್ವು ಅಂದ್ರ ಪಾತ್ರ ಮಾಡೋರು ಬಿಟ್ಟು ಎಲ್ಲಿಗಾರ ಊರಿಗೆ ಹೋಗಿದ್ರು ಅಥವಾ ಬೇರೆ ಕಡೆಗೆ ಹೋಗಿದ್ರು ಅಂದ್ರ ಆ ಪಾತ್ರ ನನಗ್ ಮಾಡಾಕ್ ಹೇಳ್ತಿದ್ರು ಮಾಡಕ್ ಹೇಳ್ತಿದ್ರು ಅವಾಗ ಅದನ್ನ ನೋಡ್ಕೊಂಡಿರ್ತಿದ್ನಲ್ಲ ನಾನು ಕೆಲಕ್ ಕುತ್ಕೊಂಡ್ ಹಾರ್ಮೋನಿಯಂ ಬಾರಿಸೋಕರ ನೋಡ್ತಿದ್ದೆ ಅವ್ರು ಹೆಂಗ್ ಮಾಡಿದ್ರಲ್ಲ ಅಂದು ಅದನ್ನ ನೋಡ್ಕಿ ಮ್ಯಾಗ ಅದನ್ನ ಕಲ್ತ್ಕೊಂಡೆ ಇದನ್ನ ನೋಡ್ಕಿ ಮ್ಯಾಗ ಕಲ್ತೆ ಆ ನಂತರ ಇದು ಹಿಂದಾದ್ರ ಸರಿ ಅಂತ ನಾನು ನಾಟಕದ ತರಬೇತಿ ಮಾಡಿದೆ ನನಗೆ ನಾಟಕ್ಕಿರ ತರಬೇತಿ ಕೊಟ್ಟವರು ಪ್ರಕಾಶ್ ಕಡ್ಪಟ್ಟಿ ಅಂತ ಅವರು ಸೋತು ಗೆದ್ದ ಸಾಧ್ವಿ ಅಂತ ನಾಟಕ ಬರ್ತಿದ್ರು ಅವರು ಇಲ್ಲಿ ಚಿನ್ನೂರು ಬಡ್ನಿ ಅವರು ಇನ್ ಎಸ್ ಜೋಶಿ ಅಂತ ಅವ್ರಿಗೆ ಒಂದ್ಸಲ ನಾ ಆ ಪಾತ್ರ ನೋಡ್ತಿದ್ದೆ ಪಾತ್ರ ಹುಂಗುನ್ ಪಾತ್ರ ಅವ್ರ ಪ್ರಕಾಶ್ ಕಡಪಟ್ಟಿ ಅವ್ರು ನನ್ಗ ಅದನ್ನು ತರಬೇತಿ ಕೊಡ್ತಿದ್ರು ಹೆಂಗ್ ಮಾಡ್ಬೇಕು ಅಂತ ಅವ್ರು ಹೇಳ್ತಿ ಅವ್ರ ಜೊತೆ ಪಾತ್ರ ಮಾಡ್ತಿದ್ರು ನನ್ಗೆ ಸುನಂದ ಎತ್ ಮಧುಕುಮಾರ್ ಪಾತ್ರ ಮಾಡ್ತಾನ ಅಂತ ಹೇಳ್ತಿದ್ರು ಆಗ್ಬೇಡ್ರೆ ನನಗೆ ಸುನಂದಮ್ಮರು ನಾನು ಕರ್ಕೊಂಡು ಪಾತ್ರ ಮಾಡ್ತಿದ್ರು ಅವ್ರಗಿಂತ ಚಿಕ್ಕ ವಿದ್ಯಾನ నన్ను కర్కొ పాత్ర మార్తారు మార్త మార్త చిన్నప్పగూడ పాత్ర బాస్ట్ హు నూరారు ప్రయోగ సార్ గ్రమీణ ప్రదేశ చిన్నప్పన్నగూడ నాటక హ అది చిన్నప్ప పాత్ర నంద ఇతి అవునంత నాటక బర్ కవి హుర్కహి అవును స ಅವರು ಚಿನ್ನರ್ ಬಡ್ನಿಯವರು ಅಂತ ಗೊತ್ತಿದ್ರು ಜೋಶಿ ಕವಿಗಳಿಗೆ ಅವ್ರ ನೆಲ ಕಟ್ಟಿದ್ರು ಹೋಗಿ ನಾನು ಮಧುಕುಮಾರ್ ಅಂತೇಳಿ ಕಾಲು ಬಿದ್ದು ಅವಾಗ ಫೋಟೋಗಳು ಇರ್ತಿದ್ವು ಅವ ಫೋಟೋ ತೆಗೆದಿದ್ವು ನಾ ಪಾಠ ಮಾಡ್ತೀನಿ ನೀನು ಇದ್ದಂಗೆ ದೀದಿ ಒಳ್ಳೆ ಹೆಸರು ಕಟ್ ಅಂತ ಚೆನ್ನಪ್ಪ ಪಾತ್ರ ಮಾಡಾಕ ಆಶೀರ್ವಾದ ಆಗಿದ್ದ ನನಗೆ ಜೋಶಿ ಕವಿಗಳಿಗೆ ಅಂದ್ರೆ ನೀವು ನೀವು ಚನ್ನಪ್ಪಗೌಡನ ಪಾತ್ರ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ರಿ ಮತ್ತೆ ಅದು ಬಹಳ ಫೇಮಸ್ ಆಯ್ತು ಅಂತ ಹೇಳಿದ್ರಿ ಆ ಪಾತ್ರದ ಯಾವ್ದಾದ್ರು ತುಣುಕ್ ನೆನಪಿದೆಯಾ ನಿಮಗೆ ಆ ಗೌಡನ ಪಾತ್ರ ಹೇಗಿತ್ತು ಅಂದ್ರಸಂಗ ನೀವು ಏನಾದ್ರು ಹೇಳ್ಬೋದಾ ಹಾಳಷ್ಟು ಹುಮ್ಮ ಆ ಅವ್ರ ಮನೆಯನ್ನ ಒಟ್ಟು ಕೂಡ್ಕಿ ಒಂದು ಮಾರುತಿ ದೇವಸ್ಥಾನಕ್ಕ ಪೂಜಾಕ್ ಹೋಗಿರ್ತಾರ ಹ್ಮ್ ಅವ್ರ ಮನೆ ಮಗಳಿಗೆ ಇರ್ತತಿ ಮಾರುತಿ ದೇವಸ್ಥಾನ ಇವ ಜಾಕ ಮರಕ್ಕೆ ತಿಸ್ತಾನ ಅರ್ಬಿ ಗಿರ್ವಿ ಎಲ್ಲ ಕಳೆ ಹ್ಮ್ ಮರೆ ಮರೆ ಹ್ಮ್ ಅವರ ಆ ತಮ್ಮ ಕೇ ತಳೆ ಇನ್ನು ಚೆನಪು ಕೊಡ ಬರಲಿಲ್ಲ ಹ್ಮ್ ಬರಲಿಲ್ಲ ಏನು ಆ ಒಂದೆಲ್ಲ ಬರಿ ಮುಗಿಟಿತು ಆ ಮೊದಲ ಉಂಬ ಮನುಷ್ಯ ಆದಂಗೆ ಎಲ್ ಕರೆ ಕೊ ನಿನ ಕರೆ ಹೋಗ ಅಂತಾ ಆಕಿ ಕırಕಾ ಏ ಚೆನಪು ಕೊಡ ಅಂತಾ